Hi friends, welcome back to my YouTube channel. ಇವತ್ತು ದೀಪಾವಳಿ ಹಬ್ಬದ ವ್ಲಾಗ್ ಇದು. ಬೆಳಗ್ಗೆ ಬೇಗ ಎದ್ದು ಬಾಗಿಲೆಲ್ಲ ಕಸ ಗುಡಿಸಿ, ಬೇಗ ಏನು ಎದ್ದಿರಲಿಲ್ಲ, 6:30ಗೆ ಎದ್ದು ಅಟ್ಟಿ ಎಲ್ಲ ಕಸ ಗುಡಿಸಿ. ಸೊ ಮಕ್ಕಳಿರಲಿಲ್ಲ, ಹಾಗಾಗಿ ಎದ್ಬಿಟ್ಟು ಇನ್ನೇನು ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೋದು. ನಿತ್ಯ ಇದ್ದರೆ ಬೇಗ ಗಲೀಜು ಮಾಡಿಬಿಡ್ತಾಳೆ. ಅವ್ರು ಮೊನ್ನೆನೇ ಊರಿಗೆ ಹೋಗಿದ್ರು. ನಾನು 2 ಡೇಸಿಂದ ಯಾವುದೇ ವೀಡಿಯೋ ಮಾಡಿರಲಿಲ್ಲ. ಇವಾಗ ಎದ್ದು ದೀಪಾವಳಿ ಅಲ್ವಾ, ಸೊ ದೀಪದ ರಂಗೋಲಿ ಹಾಕಿ ಸಿಂಪಲಾಗಿ ರಂಗೋಲಿ ಹಾಕ್ತೆ. ಏಕೆಂದರೆ ಕಂಟಿನ್ಯೂ ಒಂದು ವೀಕಿಂದ ಸಂಜೆ ಟೈಮ್ ಮಳೆ ಬರ್ತಾನೆ ಇರುತ್ತೆ. ಸೊ ಹಾಗಾಗಿ ಸಿಂಪಲ್ಲಾಗಿ ರಂಗೋಲಿ ಹಾಕ್ತೆ. ಈಗಲೂ ಕೂಡ ಉದುರುತ್ತಾನೆ ಇತ್ತು ಬೆಳಗ್ಗೆನೂ ಕೂಡ. ಇವತ್ತು ದೀಪಾವಳಿ ಆಗಿರೋದ್ರಿಂದ ನಮ್ಮ ಸೈಡ್, ಹಾಸನ ಸೈಡೆಲ್ಲ ಈ ಥರ ಸಗಣಿದು ಇದು ಮಾಡಿ ಹೂವೆಲ್ಲ ಹಾಕಿ ಪೂಜೆ ಮಾಡಿರ್ತಾರೆ. ಅದಕ್ಕೆ ಇದು ಅವರೆಕಾಳು ಹೂವು, ತೊಗರಿ ಹೂವು, ಈ ಸೋರೆಕಾಯಿ ಗಿಡದ ಹೂವು, ಸಿಹಿಕುಂಬಳದ ಹೂವು, ಇದನ್ನೆಲ್ಲ ಹಾಕಿ ಇದು ಮಾಡಿ ಇಡ್ತಾರೆ. ಅಂದರೆ ಎಷ್ಟು ಬಾಗಿಲಿರ್ತವೆ ಮನೆದು ಮುಂದಾರದ್ದು, ಆ ಬಾಗಿಲಿಗೆ ಎರಡೆರಡು, ಆ ಕಡೆ ಒಂದು ಈ ಕಡೆ ಒಂದು, ಮತ್ತು ಅಟ್ಟಿಲೊಂದು, ಸೊ ಆ ಥರ ಮಾಡಿ ಇಡ್ತಾರೆ. ಸೊ ಅದನ್ನು ಮತ್ತು ಸಂಜೆ ಮಧ್ಯಾಹ್ನ ತಪ್ಪಿದ್ರೆ ಸಂಜೆ ಟೈಮಲ್ಲಿ ದೋಸೆ ಮತ್ತು ಸೋರೆಕಾಯಿ ಎಲ್ಲ ಹೂದು ಸೋರೆಕಾಯಿ ಪಲ್ಯ ಮತ್ತು ದೋಸೆ ಮಾಡಿಬಿಟ್ಟು ಅದನ್ನು ತಿಪ್ಪೆ ಮಾಡಿರ್ತಾರಲ್ವ, ಅಂದರೆ ಹಸಿಂದು ಕಸ ಎಲ್ಲ ಹಾಕಿರ್ತಾರಲ್ವ, ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಅಲ್ಲೂ ಕೂಡ ಸೋಗು ಅಂದರೆ ತೆಂಗಿನ ಗರಿದು ಮತ್ತು ಇನ್ನೇನು ಯಾವುದಾದ್ರು ಗಿಡದ್ದೆಲ್ಲ ಹಾಕಿ ಕ್ಲೀನ್ ಮಾಡಿ ಅಲ್ಲಿ ಇಟ್ಟು ಪೂಜೆ ಮಾಡ್ತಾರೆ. ಮಕ್ಳ ಹಬ್ಬದ ತನಕನೂ ಪೂಜೆ ಮಾಡ್ತಾರೆ. ಇದು ದೀಪಾವಳಿ ಆದ 11 ದಿವಸಕ್ಕೆ ತನಕ 11 ದಿವಸಕ್ಕೆ ಮಕ್ಳ ಹಬ್ಬ ಮಾಡ್ತಾರೆ. ಸೊ ಅಲ್ಲಿವರೆಗೂ ಇಟ್ಟು ಪೂಜೆ ಮಾಡ್ತಾರೆ. ಅವತ್ತು ಕೂಡ ಮಕ್ಳ ಹಬ್ಬದ ದಿವಸನೇ ಇದೇ ಥರ ಮಾಡಿ ಪೂಜೆ ಮಾಡ್ತಾರೆ. ನಾನಿಲ್ಲಿ ಮೂರನ್ನು ಮಾಡಿದ್ದೆ. ಇಲ್ಲೇನು ಗ್ರ್ಯಾಂಡಾಗೆಲ್ಲ ಏನು ಮಾಡಲ್ಲ, ಊರಲ್ಲಿ ನನ್ನ ಹಸ್ಬೆಂಡ್ ಊರಲ್ಲಿ ಜಾತ್ರೆ ಇದೆ, ಸೊ ಅಲ್ಲಿಗೆ ಹೋಗ್ಬೇಕಿತ್ತು. ನಾನು ನಿನ್ನೆ ಸಂಜೆನೇ ಹೋಗೋಣ ಅಂದ್ಕೊಂಡಿದ್ದೆ, ಬಟ್ ದೇವಸ್ಥಾನ ಹತ್ರ ಸ್ವಲ್ಪ ಕೆಲಸ ಮಾಡ್ತಿದ್ದಾರೆ ಅವರು. ಇವತ್ತು ಆ ಕೆಲಸ ಮಾಡ್ತೀವಿ ಅಂದಿದ್ದಕ್ಕೆ ನಾನು ಹೋಗಲಿಲ್ಲ. ಸೊ ಇವಾಗ ಈ ಕೆಲಸ ಎಲ್ಲ ಮುಗಿಸ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಇಷ್ಟೆಲ್ಲ ಮಾಡಿ ಇವಾಗ ಬಾಗಿಲಿಗೆ ದೀಪ ಹಚ್ತಾ ಇದ್ದೀನಿ. ಏಕೆಂದರೆ ಅದನ್ನು ಮಾಡಿಟ್ಬಿಟ್ಟು ಇವತ್ತಿಂದ ಕಾರ್ತಿಕ ಮಾಸ ಶುರು ಅಲ್ವಾ, ದೀಪಾವಳಿ ಹಬ್ಬದ ದಿನದಿಂದ ಕಾರ್ತಿಕ ಮಾಸ ಶುರು ಆಗುತ್ತೆ ಅಮಾವಾಸ್ಯೆ ಕಳೆದ ಬೆಳಗ್ಗೆಯಿಂದ. ಸೊ ಇವತ್ತಿಂದ ಸಂಜೆ ಟೈಮ್ ಡೈಲಿ ಬಾಗಿಲಿಗೆ ದೀಪ ಹಚ್ಚೋದು. ಮಳೆ ಇದ್ದಿದ್ರೆ ಹಚ್ಚೋಕ್ಕಾಗಲ್ಲ. ಇವಾಗ ಡೈಲಿ ಕಂಟಿನ್ಯೂ ಸಂಜೆ ಟೈಮ್ ಮಳೆ ಬರ್ತಾ ಇರೋದ್ರಿಂದ ನೋಡಬೇಕು ಸಂಜೆ ಏನಾಗುತ್ತೆ ಅಂತ. ಇವಾಗ ಆಚೆ ಕೆಲಸ ಎಲ್ಲ ಮುಗಿಸ್ಕೊಂಡೆ, ರಂಗೋಲಿ ಮತ್ತು ದೀಪ ಹಚ್ಚಿದ್ದು ಎಲ್ಲ ಮುಗಿಸ್ಕೊಬಿಟ್ಟು ಇವಾಗ ಒಳಗಡೆ ಕ್ಲೀನಿಂಗ್ನ ಮಾಡ್ಕೋಬೇಕು.
ಸೊ ಮಧ್ಯಾಹ್ನ ದೋಸೆ ಮತ್ತು ಸೋರೆಕಾಯಿ ನೆನ್ನೆನೇ ಹೆಚ್ಚಿಟ್ಟಿದ್ದೆ ನೈಟು, ಅದಕ್ಕೆ ಪಲ್ಯ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಫಸ್ಟು ಅಡುಗೆ ಮನೆ ಕ್ಲೀನ್ ಮಾಡ್ಕೊಬಿಡ, ಆಮೇಲೆ ಹುರುಳಿ ಮಿಕ್ಸ್ ಕಾಳು ಸಾಂಬಾರು ಮಾಡೋಣ ಅಂದ್ಬಿಟ್ಟು ಎಲ್ಲ ನೆನೆ ಹಾಕಿಟ್ಟಿದ್ದೆ. ಸೊ ಅದಕ್ಕೆ ಫಸ್ಟು ಕಾಯಿ ತುರಿದು ಮತ್ತು ಖಾರಕ್ಕೆ ಏನೇನು ಬೇಕು ಎಲ್ಲ ರೆಡಿ ಮಾಡಿಕೊಂಡೆ. ಯಾಕೆಂದರೆ ಮನೆ ಎಲ್ಲ ಕ್ಲೀನ್ ಮಾಡಿದ್ಮೇಲೆ ಮತ್ತೆ ಗಲೀಜಾಗುತ್ತೆ, ಫಸ್ಟೇ ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿಬಿಟ್ಟು ಆಮೇಲೆ ಮನೆಯೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಇನ್ನು ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಅವರಿಗೆಲ್ಲ ಅಡುಗೆ ಮಾಡಿಟ್ಟು ಊರಿಗೆ ಹೋಗೋದಕ್ಕೆ ಕರೆಕ್ಟ್ ಆಗುತ್ತೆ ಅಂದ್ಬಿಟ್ಟು 3 ದಿನ ಆಯಿತು ಅವ್ರು ಹೋಗಿ. 3 ದಿನದಲ್ಲಿ ಏನಿಲ್ಲ ಅಂದರೂ ಒಂದು 100-150 ಕಾಲ್ ಮಾಡಿದ್ದಾಳೆ. ನಮ್ಮ ನಿತ್ಯ ಸುಮ್ಮನಿದ್ರು ನಮ್ಮ ತೇಜು ಸುಮ್ಮನಿರಲ್ಲ, ಪದೇ ಪದೇ ಕಾಲ್ ಮಾಡ್ತಾನೇ ಇರ್ತಾಳೆ. ಸೊ ಹಂಗಾಗಿ ಬೇಗ ಹೋಗೋಣ ಅಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೆ. ಮಳೆ ಫಸ್ಟು ನಾವು ಚಿಕ್ಕವರಿದ್ದಾಗೆಲ್ಲ ಯಾವ ಥರ ಮಾಡೋರು ಅಂದರೆ, ಎಲ್ಲರ ಮನೇಲಿ ಈಗ ಜೋಳ ಎಲ್ಲ ಮುರಿತಾರಲ್ವ, ಅದ್ರದ್ದು ಒಂದೊಂದು ಕಂತೆ ಜೋಳದ್ದು ಕಡ್ಡಿನ ತಂದು ಊರ ಮುಂದಕ್ಕೆ ಹಾಕ್ಬಿಟ್ಟು ಅದನ್ನು ಬೂದಿ ಬರೆಸ್ಬಿಟ್ಟು ಆ ಬೂದಿನ ತಗೊಂಡೋಗಿ ಎಲ್ಲರ ಮನೆ ಹೊಲಕ್ಕೂ ಹಾಕಿ ಬರೋರು. ಆ ಥರ ಮಾಡೋರು. ಆ ಥರ ಮಾಡಿ ಮತ್ತು ಹಸುಗಳಿಗೆಲ್ಲ ಕೊಂಬಿಗೆಲ್ಲ ಎಣ್ಣೆ ಹಚ್ಚಿ ಅರಿಶಿನ ಮೈ ತೊಳೆದು ಅರಿಶಿನ ಕುಂಕುಮ ಎಲ್ಲ ಹಚ್ಚುತ್ತಾರೆ. ಮತ್ತು ಇವಾಗ ನಾನು ಕೆಲಸ ಎಲ್ಲ ಮುಗಿಸ್ಬಿಟ್ಟು ಸೋರೆಕಾಯಿ ಪಲ್ಯ ಮಾಡಿ ದೋಸೆಗೆಲ್ಲ ರೆಡಿ ಮಾಡಿಟ್ಟೆ.
ಹಾಯ್ ಫ್ರೆಂಡ್ಸ್, ಮತ್ತು ಬೆಳಗ್ಗೆ ನಾನು ಜಾಸ್ತಿ ವೀಡಿಯೋ ಮಾಡೋದಕ್ಕಾಗಲಿಲ್ಲ, ಸ್ವಲ್ಪ ಮಾತ್ರ ಮಾಡಿಕೊಂಡೆ. ಏಕೆಂದರೆ ಕೆಲ್ಸಕ್ಕೆ ಬರ್ತೀನಿ, ಹಬ್ಬ ಇವತ್ತು ದೀಪಾವಳಿ ಹಬ್ಬ ಅಲ್ವಾ. ಸೊ ಬೆಳಗ್ಗೆ ಎದ್ದು ಬೇಗ ಎದ್ದು ಟೀ ಎಲ್ಲ ಇದು ಮಾಡಿಟ್ಟು, ಸಗಣಿದು ಇದು ಮಾಡಿಟ್ಟು ತಿಂಡಿ ಮಾಡಬೇಕಿತ್ತು. ಯಾಕೆಂದರೆ ಅಲ್ಲಿ ದೇವಸ್ಥಾನ ಹತ್ರ ಸ್ವಲ್ಪ ಕೆಲಸ ಮಾಡ್ತಿದ್ದಾರೆ, ಅವ್ರಿಗೆ ತಿಂಡಿ ಅಡುಗೆ ಎಲ್ಲ ಮಾಡಬೇಕಿತ್ತು. ಕೆಲ್ಸಕ್ಕೆ ಬರ್ತೀನಿ ಅಂತ ಅಂದರು. ಸೊ ಹಾಗಾಗಿ ಮತ್ತೆ ವೀಡಿಯೋ ಮಾಡ್ತೀವಿ. ಮತ್ತೆ ಏನು ಅದೇ ದೋಸೆ, ಮತ್ತು ಇನ್ನೇನು ದೀಪಾವಳಿ ಹಬ್ಬ ಅಂದರೆ ನಮ್ಮ ಕಡೆ ಎಲ್ಲ ದೋಸೆ ಸೋರೆಕಾಯಿ ಪಲ್ಯ. ಸೊ ಮತ್ತೇನು ಅದೇ ವೀಡಿಯೋ ಮಾಡೋದು ಅಂದ್ಬಿಟ್ಟು ನಾನು ವೀಡಿಯೋ ಮಾಡೋದಕ್ಕೆ ಹೋಗಲಿಲ್ಲ. ಇವಾಗ ಟೈಮ್ ಬಂದು 12 o'clock ಆಗಿದೆ. ತಿಂಡಿ ಮಾಡಿ ಅವರಿಗೆ ಹುರುಳಿಕಾಳು ಸಾಂಬಾರು ಇದೆಲ್ಲ ಮಾಡಿದೆ. ಆಮೇಲೆ ಇಡಿಕೆ ಬರೋದು ಸ್ವಲ್ಪ ಲೇಟ್ ಆಯಿತು ಅಂದ್ಬಿಟ್ಟು ಕೆಲಸಕ್ಕೆ ನಾಳೆ ಮಾಡ್ತೀವಿ ಅಂತ ಅಂದ್ರೆ ಇವಾಗ ಊರಿಂದ ತುಂಬಾ ಫೋನ್ ಬರ್ತಿದ್ದೆ. ತೇಜು ನಿತ್ಯ ಮೊನ್ನೆನೇ ಹೋದರು. ನಾನು 3 ಡೇಸಿಂದ ಯಾವುದೇ ವೀಡಿಯೋ ಮಾಡಿರಲಿಲ್ಲ, ಏಕೆಂದರೆ ಫೋನ್ ಸ್ವಲ್ಪ ಹಾಳಾಗಿತ್ತು. ಅಣ್ಣ ಹೇಳಿದರು ಜಾಸ್ತಿ ಹೀಟ್ ಮಾಡಬೇಡಿ ಫೋನ್ನ ಅಂತ. ಸೊ ಅದಕ್ಕೆ 3 ಡೇಸ್ ಯಾವುದೇ ವೀಡಿಯೋ ಮಾಡಲಿಲ್ಲ. ಇವಾಗ ಊರಿಗೆ ಜಾತ್ರೆ, ಅಲ್ಲಿ ನಮ್ಮೂರಲ್ಲಿ ಜಾತ್ರೆ, ನನ್ನ ಹಸ್ಬೆಂಡ್ ಊರಲ್ಲಿ. ಸೊ ಅಲ್ಲಿಗೆ ರೆಡಿಯಾಗಿ ಹೋಗ್ತಾ ಇದ್ದೀನಿ. ನನ್ನ ಹಸ್ಬೆಂಡ್ ಇವಾಗ ದೇವಸ್ಥಾನದ ಹತ್ರ ಬಸವಣ್ಣನ ಒಳಗಡೆ ಕಟ್ಟಾಕ್ಬಿಡ್ತೀನಿ. ಯಾಕೆಂದರೆ ಸಂಜೆ ಕಂಟಿನ್ಯೂ ಒಂದು ವೀಕಿಂದ ಮಳೆ ಬರ್ತಾನೇ ಇದೆ. ಸಂಜೆ ಟೈಮ್ ಒಂದು 3:30ಗೆ ಸ್ಟಾರ್ಟ್ ಆದರೆ ಕಂಟಿನ್ಯೂ ಬರ್ತಾನೆ ಇರುತ್ತೆ. ಸೊ ಅದಕ್ಕೆ ಇವಾಗಲೇ ಕಟ್ಟಾಕಿ ಬಂದುಬಿಟ್ರೆ ನಿಧಾನಕ್ಕೆ ಬರ್ಬೋದು ಅಂತ. ನನ್ನ ಹಸ್ಬೆಂಡ್ ಎಲ್ಲ ಹಿಂಗೆ ಹೋಗಿ ಹಿಂಗೆ ಬರಬೇಕು ಅಂತ ಅಂತಿದ್ದಾರೆ. ನಾನಿಲ್ಲ, ಜಾತ್ರೆ ಮುಗಿಸ್ಕೊಂಡೆ ನಿಧಾನಕ್ಕೆ ಬರೋದು ಅಂತ ಹೇಳ್ತೀನಿ. ನೋಡಬೇಕು ಏನಾಗುತ್ತೆ ಅಂತ. ಇವಾಗ ಊರಿಗೆ ಹೋಗಿ ಮತ್ತೆ ಅಡುಗೆ ಮಾಡಬೇಕು, ಬೇಗ ಬಾ ಅಂತ ಅಂತಿದ್ದಾರೆ. ಎಲ್ಲೋದ್ರೂ ನನಗೆ ಅಡುಗೆ ಮಾಡೋದೇ ಹೇಳ್ತಾರೆ. ಅದು ಇಲ್ಲಿ ಈ ಥರ ರೆಡಿಯಾಗಿದ್ದೀನಿ. ಇದು ಸ್ಯಾರಿ ತುಂಬ ಹಳೇದು, ತುಂಬ ದೇವ್ರ ಸೀರೆನೇ ಇದು, ತುಂಬ ಹಳೇದು, ತುಂಬಾ ಸಾಫ್ಟಾಗಿದೆ ಗೊತ್ತಾ. ನನಗೆ ಈ ಥರ ಸಾಫ್ಟಾಗಿ ಏನಾನೇ ನಾವು ಹೆಂಗೆ ವೇರ್ ಮಾಡ್ತೀವಿ ಆ ಥರ ಕುತ್ಕೊಳ್ಳೋ ಸ್ಯಾರಿ ಅಂದರೆ ನಂಗೆ ತುಂಬಾ ಇಷ್ಟ. ಈ ಥರ ಏನು ಡಿಸೈನ್ ಇಟ್ಟಿಲ್ಲ, ಹಿಂದೆ ಬ್ರಾಡ್ ನೆಕ್ ಇಟ್ಬಿಟ್ಟು ನಾಟ್ ಇಟ್ಟಿದ್ದೀನಿ. ನಿನ್ನೆ ಸ್ಟಿಚ್ ಮಾಡಿದೆ. ನನಗೆ ಯಾಕೋ ಇದೇ ಸೀರೆ ಉಡ್ಕೋಬೇಕು ಅನಿಸ್ತು. ನನಗೆ ಸಾಫ್ಟಾಗಿ ಚೆನ್ನಾಗಿತ್ತು, ಅದಕ್ಕೆ ಇದರಲ್ಲಿ ಅಂಬ್ರೆಲಾ ಡ್ರೆಸ್ ಹೊಲ್ಕೊಳ್ಳೋಣ ಅಂತ ಇಟ್ಟಿದ್ದೆ ನಾನು. ಬಟ್ ಬೇಡ, ವೇರ್ ಮಾಡೋಣ ಸೀರೆನ ಅಂತ ಅಂದ್ಬಿಟ್ಟು ನಿನ್ನೆ ಬ್ಲೌಸ್ನ ಸ್ಟಿಚ್ ಮಾಡಿಕೊಂಡೆ. ಇವಾಗ ರೆಡಿ ಆಗಿದ್ದೀನಿ, ಈ ಥರ ಕಾಣಿಸ್ತಾ ಇದೆ. ಇವಾಗ ಊರಿಗೆ ಹೋಗಬೇಕು. ಅಲ್ಲಿ ಹೋಗ್ತಾ ನಾನು ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ಬಾಕಂದ ಇಲ್ಲಿ ಬಾ, ಇಲ್ಲಿ ಇಲ್ಲಿ ಬಾ.
ನಾನು ಫಲ ಚರ್ಚಿಸ್ಕತಿಯಾ?
ನಂಗೆ ಬೇಡ.
ಕಾಲಿಗೆ ಹಚ್ಕೊ.
ನಂಗೆ ಬೇಡ.
ಏ ಇಡಿ.
ನಂಗೆ ಬೇಡ ಅಮ್ಮ.
ಏ ಇಡಿ ಅಮ್ಮ.
ನನಗೆ ಏನು ಬೇಡ.
ಎಬ್ಬೆಟ್ಟಿಗ ಸಾಕು.
ಎಂತ?
ಪ್ಲೀಸ್, ಮಗಳಿಗೋಸ್ಕರ, ಮಗಳಿಗೋಸ್ಕರ.
ನೋ.
ಅಮ್ಮ, ಪ್ಲೀಸ್ ಪ್ಲೀಸ್.
ಹಾಯ್ ಮಾಡು.
ಪ್ಲೀಸ್.
ನಂಗೆ ಬೇಡ ಕಣ್ರಿ, ಬೇಡ ಅಮ್ಮ ನನಗೆ. ಪಾಪ ಅವಳು ಕೈಯೆಲ್ಲ ಮಾಡ್ತಾಳೆ ಪಾಪ.
ಅವಳು ನಡಕ್ಸಿದ್ಲು ಕೈನ.
ಉಲ್ಟಾ ಇತ್ತಿಯಲ್ಲ.
ಒಂದು ತಡಿಯಮ್ಮ.
ಉಗ್ರು ಬಣ್ಣ.
ತಡಿ ತಡಿ, ಇಲ್ಲ ಚೆನ್ನ.
ನನ್ನ ಮಗ ಉಗ್ರು ಬಣ್ಣ ಹಚ್ಚಿಸ್ತೈತೆ ಅಮ್ಮಂಗೆ. ನಮ್ಮ ಬಂಗಾರಿ, ಹಾಯ್ ಮಾಡು.
ಆ ಕೈ.
ಬೇಡ ಅದು.
ಕಾಲು ಹೊಡಸು, ಕಾಲು ಕಾಲು.
ಬೇಡ.
ವಾಡಿ ಬೈಯೆ.
ಪಾಪು, ಅಮ್ಮ ಹೊಡಿತೀಯಾ? ಖಾಲಿ ಬೇಡ ನನಗೆ, ನಂಗೆ ಬೇಡ. ನೀನು ಹಚ್ಚಂದ್ರೆ ನನಗೆ ಬೇಡ. ಅವಾಗಿಂದ ವೀಡಿಯೋ ಮಾಡ್ತೀವಿ, ವೀಡಿಯೋನೇ ಆನ್ ಮಾಡಿಲ್ಲ. ಪಪ್ಪು ಬೇಡ, ಪಪ್ಪು ಬೇಡ.
ಹ್ಞೂ, ನೀನು ಹಾಕೊಂಡಿದೀಯಾ? ವಾ, ಯಾರು ಹಾಕಿದ್ದು? ಹಾಂ, ಅಲ್ಲಿ.
ನಾನು ಮತ್ತೆ ಊರಲ್ಲಿ ನಮ್ಮ ಅತ್ತೆ ಅವ್ರದ್ದೆಲ್ಲ ವೀಡಿಯೋ ಮಾಡೋದಕ್ಕೆ ಹೋಗ್ಲಿಲ್ಲ. ನಮ್ಮ ಅತ್ತೆ, ನನ್ನ ನಾದಿನಿ ಬಂದಿದ್ದರಿಂದ ಅವರೇ ಅಡುಗೆ ಮಾಡ್ತಿದ್ರು. ನಾನೇನು ಹೋಗಿ ಅಡುಗೆ ಮಾಡಲಿಲ್ಲ, ಮಕ್ಕಳ ಜೊತೆ ಆಟ ಆಡಿದ್ದು. ನನ್ನ ಹಸ್ಬೆಂಡ್ ತಂಗಿ ಬಂದು ಅಡುಗೆ ಎಲ್ಲ ರೆಡಿ ಮಾಡ್ಕೊಂಡಿದ್ರು. ನಾನಲ್ಲಿ ಜಾಸ್ತಿ ವೀಡಿಯೋ ಮಾಡಲಿಲ್ಲ, ಯಾಕೆಂದರೆ ಅವ್ರಿಗೆ ಜಾಸ್ತಿ ಕಂಫರ್ಟಬಲ್ ಇರುತ್ತೋ ಇಲ್ವೋ ಅಂದ್ಬಿಟ್ಟು ನಾನು ಅವ್ರನ್ನೆಲ್ಲ ವೀಡಿಯೋ ಮಾಡೋದಕ್ಕೆ ಹೋಗಲಿಲ್ಲ. ಇದು ಬಂದು ನನ್ನ ನಾದಿನಿ ಮಗ, ಅಂದರೆ ನನಗೆ ಅಳಿಯ ಆಗಬೇಕು.
ಅದೇ ಮೊದಲು ಚಪ್ಪಲಿ ಮೇಲೆ ಕಾರ್ ಬಿಟ್ಟಿದ್ರೆ. ತೇಜು.
ಅಪ್ಪ, ಎಷ್ಟು ಮಳೆ ಅಂದರೆ ಜಾತ್ರೆಗೆ ಹೋದ್ವಿ, ಒಂದು ವೀಡಿಯೋನೂ ಮಾಡೋದಕ್ಕಾಗಲಿಲ್ಲ ನನಗೆ. ಯಾಕೆಂದರೆ ಅಷ್ಟು ಮಳೆ. ವೀಡಿಯೋ ಮಾಡೋದಕ್ಕೆ ಅಂತ ಫೋನ್ ತೆಗೆದ್ರೆ ಫೋನ್ ನಿಂದೋಗುತ್ತೆ ಅನ್ನೋದು ಪಕ್ಕ ಗೊತ್ತಿತ್ತು. ಸೊ ಹಾಗಾಗಿ ವೀಡಿಯೋ ಮಾಡೋದಕ್ಕೆ ಹೋಗ್ಲಿಲ್ಲ ಅಲ್ಲಿ. ಅಲ್ಲಿಂದ ಬಂದಮೇಲೆ ಮಕ್ಕಳು ಪಾಪ ಪಟಾಕಿನ ಮೊನ್ನೆನೇ ತಂದು ಇಟ್ಕೊಂಡಿದ್ರು. ಬಟ್ ಮಳೆ ಎಷ್ಟು ಬರ್ತಿತ್ತು ಅಂದರೆ ಆಚೆ ಪಟಾಕಿನೇ ಹೊಡೆಯೋದಕ್ಕಾಗಲ್ಲ, ಅಷ್ಟು ಮಳೆ ಬರ್ತಿತ್ತು. ಬಟ್ ತೇಜುಗೆ ಹೊಡಿಲೇಬೇಕು ಅಂತ ತುಂಬಾ ಕೇಳ್ಕೊತಿದ್ಲು. ಸೊ ಹಂಗಾಗಿ ಈ ಸೂಸ್ರು ಬತ್ತಿ ಇಂಥದ್ದೇ ಮಾದಪ್ಪನ ಕಡ್ಡಿ ಬರುತ್ತಲ್ಲ, ಇಂಥದ್ದನ್ನೆಲ್ಲ ಮನೆಯೊಳಗೆ ಇದು ಮಾಡಿ ಅಂದ್ಬಿಟ್ಟು ಇಷ್ಟನ್ನು ಅವ್ರಿಗೆ ಅವ್ರ ಖುಷಿಗೋಸ್ಕರ ಮನೆ ಒಳಗೆ ಹೊಡೆಯೋದಕ್ಕೆ ಪರ್ಮಿಷನ್ ಕೊಟ್ಟೆ. ಎಲ್ಲ ಅಂದರೆ ಕೊಡ್ತಿರ್ಲಿಲ್ಲ ನಾನು, ಏಕೆಂದರೆ ಅದು ಗಾಳಿನ ತಗೋಬಾರ್ದಲ್ವ, ಪಟಾಕಿದು ಈ ಹೊಗೆ ಬರುತ್ತಲ್ವ, ಅದನ್ನು ಕುಡಿಬಾರ್ದು. ಸೊ ನಿತ್ಯ ಸ್ವಲ್ಪ ಹೆದ್ರ್ಕೊಂಡು ಹೆದ್ರ್ಕೊಂಡು ಒಂದು ದೂರನೇ ನಿಂತಿದ್ಲು, ನಮ್ಮನ್ನಿಬ್ರನ್ನ ಆಡ್ಕೊಡು ಅಂತ ಹಂಗೆ ಹಿಂಗೆ ಅಂತ. ಸೊ ಸ್ವಲ್ಪ ಪಟಾಕಿನ ಹೊಡೆದು, ನಾನು ಬೆಳಗ್ಗೆನೇ ಅಡುಗೆ ಮಾಡಿಟ್ಟು ಹೋಗಿದ್ದರಿಂದ ಅಡುಗೆ ಇತ್ತು.
ಏಯ್, ಅದೆಲ್ಲ ತಂಗಿ ತಂಗಿ ಅದ.
ನನ್ನ ಹಸ್ಬೆಂಡು ರೊಟ್ಟೆ, ಸೋರೆಕಾಯಿ ಪಲ್ಯ ಉಳಿದಿತ್ತು, ಅದಕ್ಕೆ ರೊಟ್ಟಿ ಹಾಕೋ, ಅವರು ದೋಸೆ ಜಾಸ್ತಿ ಅಷ್ಟು ಇಷ್ಟಪಡೋದಿಲ್ಲ.
ಅದ್ ಬೇಡ, ಹೋತು.
ಸೊ ಹಾಗಾಗಿ ಅವ್ರಿಗೆ ರಾಗಿ ರೊಟ್ಟಿ ಹಾಕ್ಕೊಟ್ಟು ಮತ್ತು ಮಕ್ಕಳಿಗೆ ದೋಸೆನ ಹಾಕ್ಕೊಟ್ಟೆ.
ಅದನ್ನ ಹಾಕಿದಷ್ಟು ಆಚೆ.
ಸೊ ಊಟ ಮಾಡಿ ಮತ್ತು ನಾನು ನೈಟ್ ಯಾವುದೇ ವೀಡಿಯೋನ ಕಂಟಿನ್ಯೂ ಮಾಡೋದಕ್ಕೆ ಹೋಗಲಿಲ್ಲ.
ಪಾಪ, ಇಲ್ಲಿ ಬಾಯಿಲಿ. ಹ್ಞೂ, ಹಚ್ಕ. ಬೇರೆ ಯಾವನು ಹಚ್ಚಂಗಿಲ್ಲ ತೇಜು. ಇವೆಲ್ಲ ಮುಚ್ಚಿಡು. ಆಮೇಲೆ ಅವಳು ಹಚ್ತೀನಿ ಅಂತ ಆಮೇಲೆ.
ಅಮ್ಮ.
ಹಾಂ, ಹೋತಾ? ಇಟ್ಕೊ ಇಟ್ಕೊ ಇಟ್ಕೊ. ಬಾ ಬಾ ಬಾ, ಇಲ್ಲಿ ನೋಡು, ಇಲ್ಲಿ ನೋಡು, ಇಲ್ಲಿ ನೋಡು. ಮುಟ್ಬೇಡ, ದೂರ ಇಡಿ, ಹಿಂಗೆ ದೂರ ಇಡಿ.
ಚಿಮ್ಮಿ.
ಹಾ, ತೇಜು, ನೆಲ ಚೀರ್ತಾವಲ್ಲಿ ನಿನಗೆ ಐತೆ.
ಹಾ.
ಬಂದ್ರೆ ತೇಜು.
ಅಯ್ಯೋ, ನನ್ನ ಕೈಯೆಲ್ಲ ಕಪ್ಪಾಯ್ತು.
ಹ್ಞೂ, ಸಾಕು, ಮುಚ್ಕೊಂಡು ಹಳೆ.
ಮಳೆ ನಿಂತರೆ ಈಗಲೇ ಹೊಡಿಯೋಣ, ಸರಿನಾ?
ಹ್ಞೂ, ಒಂದು ಒಂದ್ಸಲ ಸರಿ. ಓಯ್, ಒಳಗೆ ಬಿಡು, ಸಾಕು.
ಅಮಾಸೆ ಬಂದಾಗೆಲ್ಲ ಈ ಥರ ಆಗುತ್ತಲ್ಲ ನೀನು.
ಮುಚ್ಚಿಡು ಪಟಾಕಿಗಳ. ಮಕ್ಕಳ ತಗೊಂಡು ಅದು ಕುಡ್ಸು ಪಟಾಕಿ ಚೀಲನ.
ಅದಕ್ಕೆ ಒಳಗಡೆ ಇಲ್ಲೇ ಏನೋ ಇಟ್ಕೊಂಡು ಬಿಚ್ಚಿದೆ.
ಅಡುಗೆ ಮನೆಗೆ ಇಟ್ಟಿದ್ದೀನಿ.
ಓಕೆ ಫ್ರೆಂಡ್ಸ್, ನೆನ್ನೆ ಊರಿಂದ ಬಂದಮೇಲೆ ಸ್ವಲ್ಪ ಪಟಾಕಿ ಮಾತ್ರ ಹೊಡೆದಿದ್ರು. ಮತ್ತೆ ವೀಡಿಯೋ ಮಾಡೋದಕ್ಕೆ ಹೋಗಲಿಲ್ಲ. ಊರಲ್ಲೂ ನಾನು ವೀಡಿಯೋನೇ ಮಾಡೋದಕ್ಕೆ ಹೋಗಲಿಲ್ಲ, ಯಾಕೆಂದರೆ ಅವ್ರಿಗೆ ಕಂಫರ್ಟಬಲ್ ಇರಲ್ಲ ಅಂತ ಅಂದ್ಬಿಟ್ಟು. ಅದಾದಮೇಲೆ ಬಂದು ಜಾತ್ರೆಗೆ ಹೋದ್ವಾ, ಅಲ್ಲಿ ತುಂಬಾ ಮಳೆ. ಇನ್ನು ವೀಡಿಯೋ ಮಾಡೋಕ್ಕೆ ಹೋದರೆ ಫೋನೆಲ್ಲ ಇದಾಗ್ಬಿಡುತ್ತೆ ಅಂದ್ಬಿಟ್ಟು ಅಲ್ಲೂ ವೀಡಿಯೋ ಮಾಡೋದಕ್ಕೆ ಹೋಗಲಿಲ್ಲ. ಇನ್ನು ಊರಿಗೆ ಬಂದಮೇಲೂ ತೇಜೋರ್ ಪಟಾಕಿ ಏನು ಹೊಡಿಲಿಲ್ಲ, ಯಾಕೆಂದರೆ ತುಂಬ ಮಳೆ, ನೆನ್ನೆ ಪೂರ್ತಿ ಮಳೆ. ಸೊ ಸ್ವಲ್ಪ ಮಾತ್ರ ಮನೆ ಒಳಗೆ ಹೊಡೆದ್ಬಿಟ್ಟು ಸುಮ್ಮನೆ ಆಗಿದ್ರು. ಇವಾಗ ಇದು ನೆಕ್ಸ್ಟ್ ಡೇ ಸಂಜೆ, ಬೆಳಗ್ಗೆಯಿಂದ ಯಾವುದೂ ವೀಡಿಯೋ ಮಾಡಲಿಲ್ಲ. ಇವಾಗ ಬಂದು ಬಾಗಿಲಿಗೆ ದೀಪ ಹಚ್ತಾ ಇದ್ದಾಳೆ ತೇಜು. ಇವಾಗ ಬಾಗಿಲಿಗೆ ದೀಪ ಹಚ್ಚಿ, ಕಾರ್ತಿಕ್ ಮಾಸ ಅಲ್ವಾ, ಕಾರ್ತಿಕ್ ಮಾಸ ಪೂರ್ತಿ ಹೊಸ್ಲಿಗೆ ಹೊಸ್ಲು ತೊಳೆದು ಸಂಜೆ ಟೈಮು ದೀಪ ಹಚ್ತೀವಿ. ಸೊ ಇವಾಗ ದೀಪ ಹಚ್ಬಿಟ್ಟು ಪಟಾಕಿನ ಹೊಡಿತಾರೆ. ಬನ್ನಿ ಹಂಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಇದು
ಅದೇ ಮಾದೇವಪ್ಪನ ಕಡೆಯಿಂದ
ನಿತ್ಯ ಬಾ ಬಾ ಬಾ, ಇಲ್ಲವೇ ಇಲ್ಲವೇ ಬಾ.
ಇದ್ರ ತಕ್ಕಂದ್ರೆ ಇರ್ತೀರ ಅದಷ್ಟು. ಏನೋ ಅಲ್ಲೇ.
ಇದು ಆಂಟಿಯವರು ಮೈಸೂರಿಗೆ ಹೋಗಿದ್ರಂತೆ.
ಮೈಸೂರಿಗೆ?
ಅವ್ರದ್ದು ನೆಂಟ್ರದ್ದು ಇದಂತ ಫಂಕ್ಷನ್ ಇತ್ತಂತೆ, ಅದಕ್ಕೆ ಬಟ್ಟೆ ತರ್ಕೊಂಡು.
ಹ್ಞೂ ಬಾ. ಹಿಂದೆ ಶರ್ಟ್. ಆಕೆ ಅಲ್ಲಿಗೆ ಕುಡಿಯವ. ಇಲ್ಲ, ತಡೆಯವ ತಡೆಯವ. ಹ್ಞೂ ಬಾ.
ಇವು.
ಯಾವ ಬೇಡ ತೆಗ್ದಿಸ್ಯವ.
ಅವಿಂದವು.
ಒಂಥರ.
ಓಕೆ ಫ್ರೆಂಡ್ಸ್, ನಾನು ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತೀನಿ. ನಿಮಗೆ ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.